ಪ್ರಿಯ ವೀಕ್ಷಕರೇ, ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಗೈದರು ಕಾವ್ಯ ಪಾರಿಯವರು. ಸ್ವಾಗತವನ್ನು ಮಧುಸೂದನ್ ಕೆ ಅವರು, ಪತ್ರಕರ್ತರಾದಂತಹ ಮಧುಸೂದನ್ ಕೆ ಅವರು ಪ್ರಾ ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಎಂ ಪಿ ಎಂ ಶಿವಪ್ರಕಾಶ್ರವರು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಎಚ್ ವಿಶ್ವನಾಥ್ ಅವರು ನಿರೂಪಣೆಯನ್ನು ಮಾಡಿದರು. ಎಚ್ ಚಂದ್ರಪ್ಪ ವಂದಿಸಿದರು. ಕಾರ್ಯನಿರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಚಂದ್ರು ಕೊಂಚಗೇರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಉಪಾಧ್ಯಕ್ಷ M Ashok, S M Basavaraj ಖಜಾಂಚಿ, ಸಹ ಕಾರ್ಯದರ್ಶಿ ಮಧುಸೂದನ್ ಸೇರಿದಂತೆ ಪತ್ರಕರ್ತರಾದಂತಹ ಹಿರಿಯ ಪತ್ರಕರ್ತರಾದಂತಹ S Ashwath Narayan, S Lingaraj, M Ningappa, Vishwanath Haligudi, K Somashekar, P Beeranna, K Ayyanagouda, L Akbar, H Chandrappa ಸೇರಿದಂತೆ ಎಲ್ಲ ಪತ್ರಕರ್ತರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಾರಂಭದ ಸಾನ್ನಿಧ್ಯವನ್ನು ಗವಿಮಠದ ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಿದರು. ಕೃಷ್ಣಾನಾಯಕರವರು ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದರು. ಈ ಸಂದರ್ಭದಲ್ಲಿ ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದಂತಹ ಪಿ ಸತ್ಯನಾರಾಯಣ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಲಕ್ಷ್ಮಣ್ ಅವರು, ರಾಜ್ಯ ಸಮಿತಿ ಸದಸ್ಯರಾದಂತಹ ಪಿ ವೆಂಕೋಬ್ ಅವರು ಇದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಕರ್ತ ಪತ್ರಕರ್ತರ ಮತ್ತು ಪತ್ರಿಕೆಯ ಸಾಧಕ ಬಾಧಕಗಳನ್ನು ಕುರಿತು ಜಿ ಬಿ ಆರ್ ಕಾಲೇಜ್ ಪ್ರಾಚಾರ್ಯರಾದಂತಹ ಎಸ್ ಎಸ್ ಪಾಟೀಲ್ರವರು ಮಾತನಾಡಿದರು. ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿಗಳು, ಬಿ ಸಿ ಎಂ ಇಲಾಖೆಯ ವಿಸ್ತರಣಾಧಿಕಾರಿಗಳಾದಂತಹ ಎಂ ಪಿ ಎಂ ಅಶೋಕ್ರವರನ್ನು, ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಹೊಳಗುಂದಿ ರುದ್ರಗೌಡ ಇವರನ್ನು, ಕಾಲ್ವಿ ತಾಂಡಾದ ರೈತ ಮಹಿಳೆ ಶ್ರೀಮತಿ ಶಾಂತಾಬಾಯಿ ಉಮ್ಲಾನಾಯ್ಕ್ ಇವರನ್ನು, ಪೌರಕಾರ್ಮಿಕರಾದಂತಹ ಗೆಮ್ಮ ಮೈಲಾರಪ್ಪ ಇವರನ್ನು ಸನ್ಮಾನಿಸುವುದರ ಮೂಲಕ ಗೌರವಿಸಲಾಯಿತು. ಎಲ್ಲ ಏನು ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರ ಕರೆಗೆ ಹೋಗೊಟ್ಟು ಬಂದಂತಹ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳುವುದರ ಮೂಲಕ ಬನ್ನಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಮಾತನಾಡಿದ್ದಾರೆ. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಬದ್ಧವಾದಂತಹ ಕಾರ್ಯಾಂಗ, ನ್ಯಾಯ ನ್ಯಾಯಾಂಗ, ಶಾಸಕಾಂಗ, ನಾಲ್ಕನೇ ಅಂಗ ಪತ್ರಿಕಾರಂಗ. ಆದರೆ ಪತ್ರಿಕಾರಂಗವನ್ನು ಎಲ್ಲೋ ಕಡೆಗಣಿಸಲಾಗ್ತಾ ಇದೆ ಎನ್ನುವಂತಹ ಬೇಸರವನ್ನು ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ವ್ಯಕ್ತಪಡಿಸಿದರು.
ಸಂವಿಧಾನಬದ್ಧವಾದಂತಹ ಮೂರು ಅಂಗಗಳೇನಿವೆ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಆ ಮೂರು ಅಂಗಗಳಿಗೆ ಸಿಕ್ಕಂತಹ ಒಂದು ಆದ್ಯತೆ, ಪ್ರಾಮುಖ್ಯತೆ ಪತ್ರಿ ಪತ್ರಿಕಾ ರಂಗಕ್ಕಿಲ್ಲ ಎನ್ನುವಂತಹ ಒಂದು ಬೇಸರವನ್ನು ವ್ಯಕ್ತಪಡಿಸಿದರು. ಬನ್ನಿ, ಇದೇ ಸಂದರ್ಭದಲ್ಲಿ ಸದಾ ಪತ್ರಕರ್ತರೊಂದಿಗೆ ಅನ್ಯೋನ್ಯ ಸ್ನೇಹ ಸಂಬಂಧವನ್ನು ಹೊಂದಿರುವಂತಹ ಆಯುಷ್ ತಾಲೂಕಾ ಘಟಕದ ಅಧಿಕಾರಿಗಳಾದಂತಹ H Kotramma, S R M P P ಕಾಲೇಜಿನ ಪ್ರಾಚಾರ್ಯರಾದಂತಹ ವಿಜಯ್ ಕುಮಾರ್ ಹೇಮಪ್ಪ ಇವರನ್ನು ಕೂಡ ಸನ್ಮಾನಿಸಿ ಗೌರವ.
ವಿಷಯವನ್ನು ಪ್ರಕಟ ಮಾಡ್ತಾನೆ. ಅದೇ ಪ್ರಪಂಚದ ಮೊಟ್ಟ ಮೊದಲ ಅಧಿಕೃತ ಸುದ್ದಿ ಪತ್ರಿಕೆಯಾಗಿ ಹೊರಹೊಮ್ಮಿತು ಅಂತಕ್ಕಂಥ ವಿಷಯವನ್ನ ನಿಮ್ಮಲ್ಲಿ ತಿಳಿಪಡಿಸ್ತಾ, ಈಗ ಪ್ರಸ್ತುತವಾಗಿರ್ತಕ್ಕಂಥ ವಿಶ್ವದ ಪತ್ರಿಕಾ ಸ್ವಾತಂತ್ರ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ ಪ್ರಾಯಶಃ ಭಾರತ ದೇಶದ ಒಂದು ರಿಪೋರ್ಟ್ಸ್ ವಿತೌಟ್ ಬಾರ್ಡರ್ ಅಂತಕ್ಕಂಥ ಒಂದು ಸಂಸ್ಥೆ ವರದಿಯನ್ನು ಮಾಡಿದೆ. ಒಂದು ನೂರ ಐವತ್ತೊಂಬತ್ತನೇ ಸ್ಥಾನಕ್ಕೆ ಕುಸಿದಿದೆ ಅಂತಕ್ಕಂಥದ್ದು ಸತ್ಯವನ್ನು ನಾವು ಹೇಳ್ತೀವಿ. ಅಂದ್ರೆ ಆ ವಿಶ್ವ ಸಂಸ್ಥೆಯ ವರದಿ ಪ್ರಕಾರಗಳು ನಿರಂತರವಾಗಿ ಸಾಗಲಿ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಗಟ್ಟಿಗೊಳಿಸ್ತಕ್ಕಂಥ ಒಂದು ಕೆಲಸವನ್ನ ಆ, ಪತ್ರಿಕೆಗಳು ಈ ಹಿಂದೆನೂ ಮಾಡಿವೆ, ಮುಂದೆನೂ ಮಾಡ್ತಾ ಇರುವೆ ಮಾಡ್ತಾ ಇರಬೇಕು ಅಂತಕ್ಕಂಥ ಒಂದು ಶುಭ ಸೂಚನೆಯನ್ನ ಸೂಚಿಸಲಿಕ್ಕೆ ದೀಪವನ್ನು ಬೆಳಗಿಸಿಕೊಡೋದ್ರ ಮೂಲಕವಾಗಿ ಆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ.
ಇಂಥವರು ಇವತ್ತು ನಮ್ಮ ಜೊತೆಗಿಲ್ಲ. ಆದ್ರೆ ಅವ್ರು ಮಾಡಿದ ಕೆಲಸ ಮತ್ತು ಅವರ ಆತ್ಮೀಯತೆ ನಮ್ಮ ಜೊತೆಗಿದೆ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ. ಪ್ರತಿ ವರ್ಷ ನಾವು ಈ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅವರ ಅವರ ಕೆಲಸಗಳನ್ನು ಗುರುತಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಬಂದಿದ್ದೀವಿ ಮತ್ತು ಸಮಾಜದ ಮುಖ್ಯವಾಹಿನಿಗೆ ಅವರನ್ನು ತರುವಂತಹ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಮೇ ಮೂರು ವಿಶ್ವ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ವಿಶ್ವಸಂಸ್ಥೆಯವರು ಈ ಆಚರಣೆಯನ್ನು ಮಾಡ್ತಾರೆ. ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ಮೂರು ಮೇ ಮೂರನೇ ತಾರೀಕು the wind hope ಘೋಷಣೆಯನ್ನು ಮಾಡೋದ್ರ ಮೂಲಕ ಇಡೀ ಜಗತ್ತಿನ ಎಲ್ಲ ಪತ್ರಕರ್ತರನ್ನ ನೆನಪಿಸುವಂತ ಪ್ರಯತ್ನವನ್ನು ಕೂಡ ಈ ಜಗತ್ತಿನ ವಿಶ್ವಸಂಸ್ಥೆ ಮಾಡ್ತಾ ಇರೋದು ಕೂಡ ನಮಗೆ ಬಹಳ ಸಂತೋಷವಂತ.
ತೊಂದರೆಗಳು ಇದ್ರೂ ಕೂಡ ಮುಂದೆ ನುಗ್ಗಿ ಅಕ್ಷರ ಕ್ರಾಂತಿ ಯಾವಾಗ ಬಂತು, ಅವತ್ತಿಂದ ಇಲ್ಲಿಯವರೆಗೆ ಪ್ರಸ್ತುತ ಏನು ವಿದ್ಯಮಾನಗಳು ನಡೀತಿದ್ದಾವೆ, ಅದನ್ನ ಜನರ ಮುಂದೆ ಇಡುತ್ತಾ ಸಮಾಜವನ್ನು ಸುಧಾರಣೆ ಕಡೆ ಹೆಜ್ಜೆಯನ್ನು ಹಾಕಲಿಕ್ಕೆ ಶ್ರಮಿಸುತ್ತಿರುವ ಎಲ್ಲ ಪತ್ರಕರ್ತ ಮಿತ್ರರಿಗೆ ಪತ್ರಿಕಾ ದಿನಾಚರಣೆ ತಮಗೆಲ್ಲರಿಗೂ ಶುಭಾಶಯಗಳು. ನಾನು ಕೂಡ ಸುಮಾರು ವರ್ಷಗಳಿಂದ ತಮ್ಮ ಜೊತೆ ನನ್ನ ಬಾಂಧವ್ಯ ದಿನ ತಮ್ಮ ಕರ್ತವ್ಯ ಬರಬೇಕು. ನಾನು ಕೂಡ ಬಹಳ ಹತ್ತಿರದಿಂದ ನೋಡಿದಾಗ ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ನಾಲ್ಕು ಆಧಾರ ಸ್ತಂಭಗಳಿದ್ದಾವೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅದರ ಜೊತೆಯಲ್ಲಿ ಈ ಈ ಪತ್ರಿಕಾ ರಂಗ. ಇವತ್ತು ನನ್ನ ವೈಯಕ್ತಿಕ ಭಾವನೆ ಏನಿದೆ ಅಂತಂದ್ರೆ, ಈ ನಾಲ್ಕು ಅಂಗಗಳು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಈ ಸಂವಿಧಾನದ ನಾಲ್ಕು ಪಿಲ್ಲರ್ ತರ ಇದ್ದಂಗೆ. ಇದರಲ್ಲಿ ಎಲ್ಲೋ ನಮ್ಮ ಈ ಪತ್ರಿಕಾ ರಂಗವನ್ನು ಅಥವಾ ಈ ಮಾಧ್ಯಮ ರಂಗವನ್ನು ಎಲ್ಲೋ ಕಡೆಗಣಿಸಿದ್ದಾರೆ ಅಂತ ನನಗೆ ಒಂದು.
ಮತ್ತು ಅವರು ಮನವಿ ಮಾಡಿಕೊಂಡು ನೀವೆಲ್ಲರೂ ನಮಗೆ ಬೆನ್ನೆಲುಬಾಗಿರ್ಬೇಕು, ಸಹಕಾರ ನಿಮ್ ನಿಮ್ಮಿದ್ರೆ ನಮ್ಗೆ ವಿಜಯನಗರ ಜಿಲ್ಲೆ ಆಗ್ತದೆ ಅಂದಾಗ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ, ವಿಜಯನಗರ ಜಿಲ್ಲೆ ಎಲ್ಲ ಪತ್ರಕರ್ತರು ಕೂಡ ಆ ವಿಜಯನಗರ ಜಿಲ್ಲೆಗೆ ನಮ್ಮದೇ ಆದ ಒಂದು ಕೊಡುಗೆ ನೀಡಿದ್ವಿ. ಹಾಗೆ ನಾವು ಇಡೀ ನಮ್ಮ ನಮ್ಮದು ಪ್ರತಿ ವರ್ಷ ಒಂದು ದಿನ ದಿನಾಚರಣೆ ಇದ್ದಾಗ ಒಂದೇ ಒಂದು ದಿನಾಚರಣೆ ನಮ್ಮದು, ಅದು ವರ್ಷಕ್ಕೆ ಒಂದ್ಸರಿ ಎಲ್ಲರೂ ಸೇರ್ತೀವಿ ನಾವು. ನಾವಿರೋದೇ ಬೆರಳೆಣಿಕೆ ಅಷ್ಟೇ ಜನ, ಇಲ್ಲಿ ಹದಿನೈದು ಜನ ಇರ್ಬೋದು ನಾವು, ಉಳಿದ ಸಾರ್ವಜನಿಕರು. ನಮಗೆ ನಮ್ಮನ್ನ ಜಾಣತನದಿಂದ ಬಳಸ್ಕೊಂಡ್ರೆ, ಪ್ರೀತಿಯಿಂದ ಬಳಸ್ಕೊಂಡ್ರೆ ನಾವೆಲ್ಲರಿಗೂ ಒಂದು ಇದು ಇದಾಗ್ತೀವಿ ಅಂತೇಳಿ ನಾವು ಹೇಳ್ತಾ.
ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಇದನ್ನ ನಾನು ಇಲ್ಲಿ ಯಾಕೆ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಸ್ವತಂತ್ರ ನಂತರದ ಮೊದಲ ಘಟ್ಟ ನಮ್ಮ ಅಭಿವೃದ್ಧಿ ಮತ್ತು ಸಾಮಾಜಿಕ ಪರಿಕಲ್ಪನೆಯ ಮೊದಲ ಘಟ್ಟ ಅಂತಂದ್ರೆ ತುರ್ತು ಪರಿಸ್ಥಿತಿ. ಸೊ ತುರ್ತು ಪರಿಸ್ಥಿತಿಯನ್ನ ವಿರುದ್ಧ ಸಮರ್ಥವಾಗಿ ಹೋರಾಡಿದಂತಹ ಒಂದು ನ್ಯಾಯಾಂಗದ ಜೊತೆಗೆ, ನ್ಯಾಯಾಂಗ ಮಾತ್ರ ಅಲ್ಲ, ತುರ್ತು ಸಂದರ್ಭವನ್ನು ಎದುರಿಸತಕ್ಕಂಥದ್ದು ನ್ಯಾಯಾಂಗ ಮಾತ್ರ ಅಲ್ಲ, ಅಲ್ಲಿ ಮಾಧ್ಯಮ ರಂಗದ ಪಾತ್ರವೂ ಕೂಡ ಬಹಳಷ್ಟು ಮುಖ್ಯ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಹಾಗೆಯೇ ವಿಶೇಷವಾಗಿ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ಮಾಡ್ತೀವಿ ದೇಶ, ಭೂ ಸುಧಾರಣಾ ಕಾಯ್ದೆ. ಭೂ ಸುಧಾರಣಾ ಕಾಯ್ದೆಯಲ್ಲಿ ಭೂಮಿಯ ಚಳುವಳಿಗೆ ಸಂಬಂಧಪಟ್ಟಂತೆ ಅನೇಕ ನಾಯಕರುಗಳು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ರೂಪುಗೊಂಡಿದ್ದಾರೆ. ಅವರನ್ನ ರೂಪುಗೊಳಿಸುವಲ್ಲೂ ಕೂಡ ಮಾಧ್ಯಮ ಬಹಳ ಪ್ರಬಲವಾದಂತಹ ಪಾತ್ರವನ್ನು ಮಾಡಿದೆ ಅನ್ನುವಂಥದ್ದನ್ನ ನಾವು ನೆನಪಿಸಿಕೊಳ್ಳಬೇಕು ಈ ಒಂದು ಸಂದರ್ಭದಲ್ಲಿ. ಮತ್ತೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಈ ರಾಜ್ಯದ ರಾಜಕೀಯ ಗತಿಯನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ಒಂದು ಪತ್ರಿಕೆ ಅನ್ನುವಂಥದ್ದು ಕೂಡ ಎಲ್ಲರೂ ಗಮನದಲ್ಲಿಟ್ಟುಕೊಳ್ಬೇಕಾಗಿದೆ. ಸೊ ಹೀಗೆ ಮತ್ತೊಂದು ಬಹಳ ಪ್ರಮುಖವಾದಂತಹ ವಿಷಯ ಅಂತಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಈ ದೇಶದ ಒಂದು ಸ್ಪಷ್ಟ ಬಹುಮತವನ್ನು ಪಡೆದುಕೊಂಡಂತ ಒಂದು ಪಕ್ಷವನ್ನು ಬಿಟ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೊಮ್ಮೆ ಈ ದೇಶದ ಚುಕ್ಕಾಣಿಯನ್ನ ಒಂದು ಸ್ವತಂತ್ರ ಪಕ್ಷ ಅಂತಕ್ಕಂಥ ಅಧಿಕಾರ ಹಿಡಿದಿದೆ. ಅದರಲ್ಲೂ ಕೂಡ ಸ್ವತಂತ್ರ ಪಕ್ಷವಾಗಿ ಹೊರಹೊಮ್ಮಲಿಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದರಲ್ಲೂ ಕೂಡ ಒಂದು ಮಾಧ್ಯಮ ಮತ್ತೊಂದು ಸಾಮಾಜಿಕ ಜಾಲತಾಣಗಳು ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗಿದೆ.
ಇದೆಲ್ಲವನ್ನ ಹೇಳುವಂತ ಉದ್ದೇಶ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಅಂದ್ರೆ, ಸ್ವತಂತ್ರೋತ್ತರದ ಎಪ್ಪತ್ತೈದು ವರ್ಷಗಳ ಇತಿಹಾಸದೊಳಗೆ ಈ ದೇಶದ ಆರ್ಥಿಕ, ಸಾಮಾಜಿಕ, ರಾಜಕೀಯ ಪಲ್ಲಟಗಳಿಗೆ, ಬದಲಾವಣೆಗಳಿಗೆ ಮಾಧ್ಯಮಗಳು ಬಹುದೊಡ್ಡ ಪಾತ್ರವನ್ನು ನಿರ್ವಹಿಸ್ತವೆ.